ಐತಿಹಾಸಿಕ ಹಂಪಿ ಉತ್ಸವಕ್ಕೆ ಭವ್ಯ ಚಾಲನೆ ದೊರೆತಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಶ್ವವಿಖ್ಯಾತ ಹಂಪಿ ಉತ್ಸವವನ್ನು ಉದ್ಘಾಟಿಸಿ ವಿಜಯನಗರದ ವೈಭವವನ್ನು ಮತ್ತೊಮ್ಮೆ ಜಗತ್ತಿನ ಮುಂದೆ ಮೂಡಿಸಿದ್ದಾರೆ. ಉದ್ಘಾಟನಾ ಸಮಾರಂಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್, ಸಚಿವರುಗಳಾದ ಶಿವರಾಜ್ ತಂಗಡಗಿ ಮತ್ತು ಬೈರತಿ ಸುರೇಶ್ ಭಾಗವಹಿಸಿದ್ದರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಉಪಸ್ಥಿತಿಯೂ ಉತ್ಸವದ ಕಳೆ ಹೆಚ್ಚಿಸಿತು. ಸಂಸದ ತುಕಾರಾಂ ಸೇರಿದಂತೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯ ಶಾಸಕರು ಹಾಗೂ ಹಲವಾರು ಗಣ್ಯರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಭರತನಾಟ್ಯ, ಜನಪದ ನೃತ್ಯ, ಸಾಂಸ್ಕೃತಿಕ ಮೆರವಣಿಗೆಗಳೊಂದಿಗೆ ಹಂಪಿಯ ಇತಿಹಾಸ ಮತ್ತು ಸಂಸ್ಕೃತಿಯ ವೈಭವ ಮರುಕಳಿಸಿತು. ಸಾವಿರಾರು ಜನರು ಭಾಗವಹಿಸಿ ಉತ್ಸವದ ಸಡಗರವನ್ನು ಅನುಭವಿಸಿದರು. ಹಂಪಿ ಉತ್ಸವವು ಕೇವಲ ಒಂದು ಹಬ್ಬವಲ್ಲ, ಇದು ಕರ್ನಾಟಕದ ಹೆಮ್ಮೆ, ಸಂಸ್ಕೃತಿ ಮತ್ತು ಪರಂಪರೆಯ ಪ್ರತೀಕವಾಗಿದೆ. ಮುಂದಿನ ಕೆಲವು ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳೊಂದಿಗೆ ಉತ್ಸವ ಮುಂದುವರಿಯಲಿದೆ.
ಉದ್ಘಾಟನೆಯಲ್ಲಿ ಎಲ್ಲರೂ ಕೂಡ ಭಾಗಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಬನ್ನಿ.
ಇದ್ದೇವೆ. ಆದ್ರೆ ಇಲ್ಲಿ ಇದು ಹಂಪಿಯ ಟಾರ್ಚ್, ಹಂಪಿಯ ಈ ಒಂದು ಸಂದೇಶ ವಿಶ್ವಕ್ಕೆ ಆಗಿದೆ. ಗ್ಯಾರಂಟಿ ಯೋಜನೆಗಳು.
ಗ್ಯಾರಂಟಿ ಯೋಜನೆ ಇಡೀ ದೇಶದಲ್ಲಿ.
ನೋಡಿ, ವಿರೂಪಾಕ್ಷ ದೇವಾಲಯ.
ವಿರೂಪಾಕ್ಷ ದೇವಾಲಯ ಅಂದ್ರೆ
ಶ್ರೀಕೃಷ್ಣ ದೇವರಾಯ.
ಅಚ್ಚುಮೆಚ್ಚಿನ ಸನ್ಮಾನ್ಯ ಸಿದ್ದರಾಮಯ್ಯನವರ ಭಾವಚಿತ್ರ ಬಾನಂಗಳದಲ್ಲಿ.
ಮುಖ್ಯಮಂತ್ರಿಗಳಾದ ಡ್ರೋನ್ನಲ್ಲಿ ನಿಮಗಾಗಿ.
ಹಂಪಿಯ ಕೈವಾರ ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಸ್ತಿ. ಪುನೀತ್ ರಾಜ್ಕುಮಾರ್, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಪ್ಪು.
ಹೆಚ್ಚು ಒತ್ತನ್ನು ನೀಡಿ, ಹಾಗೇನೆ ಕನ್ನಡ ಶ್ರೀ ಜಮೀರ್
ಜಮೀರ್ ಅಹಮದ್ ಖಾನ್.
ಶಿವಣ್ಣ ಅವರು ಸ್ಟೇಜ್ ಬಂದಾಗಲೇ ಒಂದು ಎನರ್ಜಿ. ಶಿವಣ್ಣ ಅಂದ್ರೇನೆ ಎನರ್ಜಿ. ಅವ್ರು ಇಲ್ಲಿದ್ದಾರೆ ಅಂತಂದ್ರೆ ಎನರ್ಜಿ ಬೂಸ್ಟರ್, ಹೌದಲ್ವಾ? ಸಾಕಾಗ್ತಿಲ್ಲ ನಿಮ್ ಸೌಂಡು. ಮಾತಾಡ್ಸೋಣ. ಅಣ್ಣ, ಹಂಪಿ ಉತ್ಸವದಲ್ಲಿ ಏನ್ ಎನರ್ಜಿಯಾಗಿ ಎಂಟ್ರಿ ಕೊಟ್ರಿ, ಇಷ್ಟು ಜನ.
ನಿಮ್ಮೆಲ್ಲರಿಗೂ ಕೂಡ ಮತ್ತು ರಾಜ್ಯದ ಜನತೆಗೆ ಈ ಹಂಪಿ ಉತ್ಸವದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರತಿ ವರ್ಷ ಹಂಪಿ ಉತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಹಂಪಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು. ಈ ಬಾರಿ ಜಮೀರ್ ಅಹಮದ್ ಖಾನ್ ಅವರು ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಈ ಸಾರಿ ಇನ್ನೂ ಹೆಚ್ಚು ಮೆರುಗು ಕೊಡ್ತಕ್ಕಂಥ ರೀತಿಯಲ್ಲಿ ಹಂಪಿ ಉತ್ಸವವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ, ಲೋಕಸಭಾ ಸದಸ್ಯರಿಗೆ ಮತ್ತು ಎಲ್ಲ ಶಾಸಕ ಮಿತ್ರರಿಗೆ ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹಂಪಿ ಉತ್ಸವ ನಡಿಬೇಕಾದ್ರೆ ಈಗಾಗಲೇ ಪ್ರಸ್ತಾಪ ಮಾಡಿದಂತೆ MP Prakash ಅವರು ಸ್ವಲ್ಪ ದಿನ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿದ್ದರು. ಅವರು ಮೈಸೂರು ಉತ್ಸವವನ್ನು, ಮೈಸೂರಿನಲ್ಲಿ ನಾವು ದಸರಾ ಉತ್ಸವವನ್ನು ಮಾಡ್ತಾ ಇದ್ದೆವು. ಹಂಪಿನಲ್ಲಿ ಯಾಕೆ ಮಾಡಬಾರದು ಅಂತಕ್ಕಂಥ ಪ್ರಶ್ನೆಯನ್ನು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ನಾನು ಹೇಳಿದೆ, ನಾನು ಫೈನಾನ್ಸ್ ಮಿನಿಸ್ಟರ್ ಆಗಿ ನೀವು ಏನು ಹೇಳಿದ್ರು ಕೂಡ ಮಾಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ ಮೇಲೆ ಹಂಪಿ ಉತ್ಸವವನ್ನ ಮಾಡಿದ್ರು. ಬಹುಶಃ ಇವತ್ತು ಹಂಪಿ ಉತ್ಸವ ಇಡೀ ಜಗತ್ತಿನ ಜನರನ್ನ ಇಲ್ಲಿಗೆ ಬರ್ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಆಗ್ತಾ ಇದ್ರೆ ಅದಕ್ಕೆ ಕಾರಣ MP Prakash ರವರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. MP Prakash ರವರು ಈ ಸಂಸ್ಕೃತಿ, ಭಾಷೆ ಮತ್ತೆ ಸಾಹಿತ್ಯ, ನಾಟಕ, ಚಿತ್ರ, ಚಲನಚಿತ್ರಗಳು ಇದರಲ್ಲಿ ಅಪಾರವಾದಂಥ ಆಸಕ್ತಿ ಇದ್ದಂಥ ವ್ಯಕ್ತಿ. ಅವರು ಸ್ವತಃ ನಟರಾಗಿದ್ದರು. ಅವರು ಈ ಉತ್ಸವವನ್ನು ಆಚರಣೆ ಮಾಡಲಿಕ್ಕೆ ಬಹಳ ಆಸಕ್ತಿಯನ್ನು ತಗೊಂಡು ಮಾಡಿದ್ರು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಅವರು ದಿವಂಗತರಾಗಿದ್ದಾರೆ ಈಗ. ಅವರು ಇವತ್ತು ಇಷ್ಟೊಂದು ಜನ ನೀವೆಲ್ಲ ಸೇರಿದ್ದೀರಲ್ಲ, ಇದಕ್ಕೆ ಕಾರಣ MP Prakash ರವರು.
ಇವತ್ತು ಇಷ್ಟೊಂದು ಅದ್ದೂರಿಯಾಗಿ ನಡೀತಾ ಇದ್ರೆ ಇದಕ್ಕೆ ಕಾರಣಕರ್ತರು ಅಂದು ಸಚಿವರಾಗಿದ್ದಂಥ MP Prakash ರವರು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಜಿಲ್ಲೆನಲ್ಲಿ ಅವರು ಈ ಕರ್ನಾಟಕದಲ್ಲಿ ಬಹಳ ಅಪರೂಪದ ವ್ಯಕ್ತಿ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವರು ನವೆಂಬರ್ 2, 3, 4 ಪ್ರತಿ ವರ್ಷ ಮಾಡ್ತಾ ಇದ್ರು. ನವೆಂಬರ್ 2, 3, 4. ಈಗಲೂ ಕೂಡ ಅನೇಕ ಜನ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಲೋಕಸಭಾ ಸದಸ್ಯರು, ಎಲ್ಲ ಶಾಸಕರುಗಳು ಎಲ್ಲರೂ ಕೂಡ ಹೇಳ್ತಾ ಇರೋದು, ಇದನ್ನ ನವೆಂಬರ್ 2, 3, 4ರಲ್ಲೇ ಮಾಡಬೇಕು, ಫೆಬ್ರವರಿ ತಿಂಗಳಲ್ಲಿ ಮಾಡೋದು ಬೇಡ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಅದರಿಂದ ಮುಂದಿನ ವರ್ಷದಿಂದ ನವೆಂಬರ್ ತಿಂಗಳಲ್ಲೇ ಈ ಹಂಪಿ ಉತ್ಸವವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಆಗ್ಬೋದಾ? ಇದೇ ವರ್ಷ 3, 4, 5, 3, 4, 5. ಯಾಕಂತಂದ್ರೆ ಫೆಬ್ರವರಿ ತಿಂಗಳಲ್ಲಿ ಪರೀಕ್ಷೆ ಸಮಯ, ಆ ಪರೀಕ್ಷೆ ಕಾಲ ಆದ್ರಿಂದ ಇದು ನವೆಂಬರ್ ತಿಂಗಳಲ್ಲೇ ಮಾಡೋದು ಉತ್ತಮ ಅಂತೇಳಿ ನನಗೂ ಅನಿಸ್ತದೆ. ಆದ್ರಿಂದ ಇದೇ ವರ್ಷ ಅಂದ್ರೆ 2026ನೇ ವರ್ಷದಲ್ಲೇ ನವೆಂಬರ್ ತಿಂಗಳಲ್ಲಿ ಈ ಉತ್ಸವ ನಡೀತದೆ ಅಂತ ಘೋಷಣೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಆಗ್ಬೋದಾ? ಎಲ್ಲರದು ಒಪ್ಪಿಗೆನಾ? ವಿಜಯನಗರ ಬಹಳ ಅಭಿವೃದ್ಧಿಯನ್ನ ಕಂಡಿತ್ತು ಅಂತಕ್ಕಂಥ ಮಾತುಗಳನ್ನ ನಾವು ಇತಿಹಾಸದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಇತಿಹಾಸ ಎಲ್ರಿಗೂ ಗೊತ್ತಾಗಬೇಕು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ ಯಾರಿಗೆ ಇತಿಹಾಸ ಗೊತ್ತಿಲ್ಲ ಅವ್ರು ಯಾರು ಕೂಡ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಅದರಿಂದ ಇತಿಹಾಸದಲ್ಲಿ ಈ ಏನೇನು ನಡೆದಿತ್ತು ಹಂಪಿನಲ್ಲಿ, ಯಾರ್ಯಾರು ಇದನ್ನ ಆಳಿದ್ರು, ಮತ್ತೆ ಎಷ್ಟರ ಮಟ್ಟಿಗೆ ಸಂಪದ್ಭರಿತವಾಗಿತ್ತು ಈ ಹಂಪಿ ಅಂತಕ್ಕಂಥದ್ದನ್ನ ತಿಳಿಸ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರಿಂದ ಈಗ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಸೇತುವೆಗಳನ್ನ ಕಟ್ತಕ್ಕಂಥದ್ದು, ಕಟ್ಟಡಗಳನ್ನ ಕಟ್ತಕ್ಕಂಥದ್ದು ಅಷ್ಟೇ ಅಭಿವೃದ್ಧಿ ಅಲ್ಲ.
ಒಂದು ನಾಡಿನ ಸರ್ವತೋಮುಖ ಅಭಿವೃದ್ಧಿ ಅಂತಂದ್ರೆ ಅಲ್ಲಿರ್ತಕ್ಕಂಥ ಸಾಹಿತ್ಯ, ಕಲೆ, ಸಂಸ್ಕೃತಿ, ಚಿತ್ರ, ನಾಟಕ ಇವನ್ನ ಎಷ್ಟು ಮಟ್ಟಿಗೆ ಇತ್ತು ಅಂತಕ್ಕಂಥದ್ದನ್ನ ತೋರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು ಕೂಡ ನಾವು ಒಂದು ರಾಜ್ಯ ಅಥವಾ ಒಂದು ನಾಡು ಅಭಿವೃದ್ಧಿಯನ್ನ ಹೊಂದಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನಮ್ಮ ಸರ್ಕಾರನೂ ಕೂಡ ಸಾಹಿತ್ಯ, ಸಂಸ್ಕೃತಿ, ಕಲೆ, ನೃತ್ಯ, ಸಂಗೀತ ಇವಕ್ಕೆಲ್ಲವೂ ಕೂಡ ಹೆಚ್ಚು ಪ್ರೋತ್ಸಾಹವನ್ನ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದು ವಿಜಯನಗರ ಅರಸರ ಕಾಲದಲ್ಲಿ ಬಹಳ ಸಂಪದ್ಭರಿತವಾಗಿದ್ದಂಥ ಹಂಪಿ ಇವತ್ತನ್ನು ನೋಡಿದಾಗ ನಾವು ಇದನ್ನೆಲ್ಲ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಬಗ್ಗೆ ಹಂಪಿ ನಗರದ ಬಗ್ಗೆ ಬಹಳಷ್ಟು ಲೇಖನಗಳು ಬಂದಿದ್ದಾವೆ. ಆ ಲೇಖನಗಳೆಲ್ಲ ತಾವು ಓದಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಅಬ್ದುಲ್ ರಜಾಕ್ ಪ್ರವಾಸಿಗನೊಬ್ಬ ಬರೀತಾನೆ ಇದ್ರ ಬಗ್ಗೆ. ಇದು ವಿಜಯನಗರ ಬಹಳ ಶ್ರೀಮಂತಿಕೆಯಿಂದ ಕೂಡಿತ್ತು ಅಂತಕ್ಕಂಥದನ್ನ ಅಬ್ದುಲ್ ರಜಾಕ್ ಅಂತಕ್ಕಂಥ ವಿದೇಶಿ ಪ್ರವಾಸಿಗನೊಬ್ಬ ಇದನ್ನ ಬರೀತಾನೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ, ಬಡತನ ಇದೆ, ಸಿರಿತನ ಇದೆ, ಉನ್ನತ ಜಾತಿಗಳಿದ್ದಾವೆ ಮತ್ತೆ ಕೆಳ ಜಾತಿಗಳಿದ್ದಾವೆ. ಇದನ್ನೆಲ್ಲ ಹೋಗ್ಲಾಡಿಸ್ತಕ್ಕಂಥದ್ದೇ ಅತ್ಯಂತ ಅವಶ್ಯ. ಈಗ ಜಮೀರ್ ಅಹಮದ್ ಹೇಳಿದ್ರು, ಬಾಬಾ ಸಾಹೇಬರು ಒಂದು ವೇಳೆ ನಮಗೆ ಇಂಥ ಸಂವಿಧಾನವನ್ನ ಕೊಡದೇ ಇದ್ರೆ ನಾವು
ಭೀಮ್, ಜೈ ಜೈ ಭೀಮ್. ಸ್ವಲ್ಪ ಜೋರಾಗಿ ಧ್ವನಿಯಲ್ಲಿ ಹೇಳಿ ಜೈ ಭೀಮ್ ಅಂತ. ನಮ್ಗೆಲ್ಲ ಗೊತ್ತೇ ಇದ್ದಂಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿಲ್ಲ ಅಂದ್ರೆ ಈ ಕಾರ್ಯಕ್ರಮ ನಡೆಯಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ, ನೀವು ಅಲ್ಲಿ ಕೂರಕ್ ಸಾಧ್ಯ ಆಗ್ತಾ ಇಲ್ಲ, ನಾನು ಇಲ್ಲಿ ಮಂತ್ರಿಯಾಗಿ ನಿಲ್ಲಕ್ ಸಾಧ್ಯ ಆಗ್ತಾ ಇರ್ಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ತಾವು ಅಲ್ಲಿ ಕೂತಿದ್ದೀರಾ, ನಾನು ಇಲ್ಲಿ ಮಂತ್ರಿಯಾಗಿ ನಿಂತಿದ್ದೀನಿ. ನಮ್ ಕರ್ತವ್ಯ ಆಗ್ತಾ ತಾರೆ. ಜೋರಾಗಿ ಧ್ವನಿಯಲ್ಲಿ ಹೇಳುದು ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ವೇದಿಕೆ ಮೇಲೆ ಆಸೀನಿರುವ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಹಿರಿಯವರು, ನಮ್ಮ ಪಕ್ಷದ ಮುಖಂಡರು, ಸಚಿವರಾದಂತ ಎಚ್.ಕೆ. ಪಾಟೀಲ್ ಸಾಹೇಬ್ರೆ, ಇನ್ನೊಬ್ರು ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು, ಸಚಿವರಾದಂತ ಬೈರತಿ ಸುರೇಶ್ ಅವರೇ, ಇನ್ನೊಬ್ರು ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಸಚಿವರಾದಂತ ಶಿವರಾಜ್ ತಂಗಡಿ ಅವರೇ, ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಲೋಕಸಭಾ ಸದಸ್ಯರಾದಂತ ತುಕಾರಾಮ್ ಸಾಹೇಬ್ರೆ, ಇನ್ನೊಬ್ರು ಆತ್ಮೀಯರು, ನಮ್ಮ ಪಕ್ಷದ ಮುಖಂಡರು, ಮಾಜಿ ಮಂತ್ರಿಗಳಾದಂತ ಎಚ್.ಎಂ. ರೇವಣ್ಣ ಅವರೇ, ಆತ್ಮೀಯ ಸ್ನೇಹಿತರಾದಂತ ರಾಜಶೇಖರ್ ಯತ್ನಾಳ್ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರುವ ನನ್ನ ಆತ್ಮೀಯ ಆದಂತ ನಮ್ಮ ಪಕ್ಷದ ಮುಖಂಡರಾದಂತ ಎಚ್.ಆರ್. ಗೋಯಪ್ಪ ಅವರೇ, ನನ್ನ ಆತ್ಮೀಯ ಸ್ನೇಹಿತರಾದಂತ ಹ್ಯಾಟ್ರಿಕ್ ಹೀರೋ ಆದಂತ ಶಿವರಾಜ್ ಕುಮಾರ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು, ಮಾಜಿ ಮಂತ್ರಿಗಳಾದಂತ ನಾಗೇಂದ್ರ ಅವರೇ, ಆತ್ಮೀಯ ಸ್ನೇಹಿತರಾದಂತ MLA ಆದಂತ ಹೇಮಿರಾಜ್ ನಾಯಕ್ ಅವರೇ, ಇನ್ನೊಬ್ಬರು ಆತ್ಮೀಯ ಸ್ನೇಹಿತರು ಶಾಸಕರಾದಂತ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರೇ, ನನ್ನ ಅಕ್ಕ ಆದಂತ ಶಾಸಕಿಯಾದಂತ ಶ್ರೀಮತಿ ಲತಾ ಮಲ್ಲಿಕಾರ್ಜುನ್ ಅವರೇ, ಇನ್ನೊಬ್ರು ಆತ್ಮೀಯ ಆದಂತ ನನ್ನ ತಮ್ಮ ಆದಂತ ಶಾಸಕರಾದಂತ ನಾರ್ ಭರತ್ ರೆಡ್ಡಿ ಅವರೇ, ಇನ್ನೊಬ್ರು ಆತ್ಮೀಯರು ಶಾಸಕರಾದಂತ ಬಿ.ಎಂ. ನಾಗರಾಜ್ ಅವರೇ, ಆತ್ಮೀಯ ಸ್ನೇಹಿತರು ಶಾಸಕರಾದಂತ ಕೃಷ್ಣ ನಾಯಕ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಮಾಜಿ ಶಾಸಕರಾದಂತ ನನ್ನ ತಮ್ಮ ಆದಂತ ಭೀಮಾ ನಾಯಕ್ ಅವರೇ, ಜಿಲ್ಲಾಧಿಕಾರಿಗಳಾದಂತ ಕವಿತಾ ಅವರೇ, ಐಜಿ ಆದಂತ ಹರ್ಷ ಅವರೇ, ವೇದಿಕೆ ಮೇಲೆ ಆಸೀನಿರುವ ಎಲ್ಲ ಆತ್ಮೀಯರಿಂದ ಆತ್ಮೀಯರೇ, ಮೊದಲೇ ಆಗಿ 2026 ಹಂಪಿ ಉತ್ಸವದ ಶುಭಾಶಯನ ಕೋರಕ್ ಬಯಸ್ತಾ ಇದ್ದೀನಿ. ನನ್ನ ಸೌಭಾಗ್ಯ, ನನ್ನ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ 3 ವರ್ಷ ನಾನು ಹಂಪಿ ಉತ್ಸವನ ನನ್ನ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ಇಲ್ಲಿಂದಾನೇ ದೊಡ್ಡ ಧನ್ಯವಾದಗಳು ಸಲ್ಲಿಸಿ ನಮಸ್ಕಾರಗಳು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಜನ ಸಾಗರ ನೋಡಿದ್ರೆ ನನಗೆ ತುಂಬಾ ಖುಷಿಯನ್ನ ತಂದಿದೆ. ಹಂಪಿ ಉತ್ಸವ ಅಂದ್ರೆ ಒಂಥರ ನಮ್ಮ ಕೊಪ್ಪಳ ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆಗೆ ಒಂಥರ ನಾಡ ಹಬ್ಬ ಇದ್ದಂಗೆ ಹಂಪಿ ಉತ್ಸವ ಅಂದ್ರೆ. ಅದು ಮೂರನೇ ಬಾರಿ ನನ್ಗೆ ಅವಕಾಶ ಸಿಕ್ಕಿ ಇಷ್ಟು ದೊಡ್ಡ ಮಟ್ಟದಲ್ಲಿ ತಾವು ಬಂದು ಯಶಸ್ವಿ ಮಾಡಿದ್ದಕ್ಕೆ ತಮಗೂ ಒಂದು ದೊಡ್ಡ ನಮಸ್ಕಾರಗಳು ಸಲ್ಸಕ್ ಬಯಸ್ತಾ ಇದ್ದೀನಿ. ನಾನು ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ, ಬೇರೆ ಕಾರ್ಯಕ್ರಮ ಇದ್ದಿದ್ದರಿಂದ ತಾವು ಕಾತರದಿಂದ ಕಾಯ್ತಾ ಇದ್ರ ಮಾನ್ಯ ಮುಖ್ಯಮಂತ್ರಿ ಮಾತಾಡ್ಬೇಕಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗೆ ನಾನು ಮನವಿಯನ್ನ ಮಾಡ್ಕೊಳ್ಳೋದು, ಈ ತಮಗೆಲ್ಲ ಗೊತ್ತಿದ್ದಂಗೆ ಹಂಪಿ ಉತ್ಸವ ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರು ಹೇಳಿದ್ರು, ಎಂ.ಪಿ. ಪ್ರಕಾಶ್ ಸಾಹೇಬ್ರನ್ನ ನಾವು ನೆನೆಸ್ಕೊಳ್ಳೇಬೇಕಾಗ್ತದೆ. 87ರಲ್ಲಿ ಹಂಪಿ ಉತ್ಸವನ ಚಾಲನೆಯನ್ನ ಕೊಟ್ಟಿದ್ದು ನಮ್ಮ ನಾಯಕರಾದಂತ ಹಿರಿಯರಾದಂತ ಎಂ.ಪಿ. ಪ್ರಕಾಶ್ ಅವರು, ತಮಗೆಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಗಾಡಿಯಲ್ಲಿ ಹೇಳ್ತಾ ಇದ್ರು, ಇಲ್ಲ ಕಣೋ, 85, 86ರಲ್ಲಿ ಅವಾಗ ದಸರಾ ನೋಡಕ್ಕೆ ಎಂ.ಪಿ. ಪ್ರಕಾಶ್ ಅವರು ಮೈಸೂರು ಬಂದಿದ್ರು. ಆ ಕಾರ್ಯಕ್ರಮ, ದಸರಾ ಕಾರ್ಯಕ್ರಮ ನೋಡಿ, ಇಲ್ಲ ನಾನು ಹಂಪಿ ಉತ್ಸವನ ನಮ್ಮ ಜಿಲ್ಲೆಯಲ್ಲಿ ಮಾಡ್ತೀನಂತ ನೋಡ್ಬಿಟ್ಟು, ದಸರಾ ಕಾರ್ಯಕ್ರಮ ನೋಡ್ಬಿಟ್ಟು ಇಲ್ಲಿ ಮಾಡ್ಬೇಕಂತ ತೀರ್ಮಾನ ಮಾಡಿ ಇವತ್ತು ಹಂಪಿ ಉತ್ಸವನ ನಡೆಸ್ಕೊಂಡು ಬರ್ತಾ ಇದೀವಿ. 87ರಲ್ಲಿ MP Prakash ಅವರು ಚಾಲನೆ ಕೊಟ್ಟರು. 88ರಲ್ಲಿ ಪ್ರತಿದಿನ 3 ದಿನಕ್ಕೋಸ್ಕರ ಅಂತ ಹಂಪಿ ಉತ್ಸವನ ನಾವು ಆಚರಿಸ್ಕೊಳ್ಳೋದು. 87ರಲ್ಲಿ ಚಾಲನೆ ಕೊಡುವಾಗ 88ರಲ್ಲಿ ನಮ್ಮ ನಸೀರ್ ಸಾಹೇಬ್ರು, ನೀರ್ ಸಾಹೇಬ್ರು ಅಂತಾರೆ ಅವ್ರಿಗೆ, ಅವರು ನಿಧನ ಹೊಂದಿದ್ದ ಕಾರಣಕ್ಕೆ ಒಂದಿನಕ್ಕೆ ಮಾತ್ರ ಹಂಪಿ ಉತ್ಸವನ ಮಾಡ್ಕೊಂಡು ಬಂದ್ರು. ಹಂಪಿ ಉತ್ಸವನ ನವೆಂಬರ್ ಅಲ್ಲೇ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಬರ್ತಾ ಇದ್ದಿದ್ದು. ಹಾಗೆ ನಾವು ಕೋವಿಡ್ ಹಿನ್ನೆಲೆಯಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬಿಟ್ಟು ಯಾವತ್ತೂ ಹಂಪಿ ಉತ್ಸವನ ನಿಲ್ಲಿಲ್ಲ. ಕೋವಿಡ್ ಟೈಮಲ್ಲೂ ಅಧಿಕಾರಿಗಳು ಹಂಪಿ ಉತ್ಸವ ಮಾಡಿದ್ದಾರೆ, ಜನ ಸೇರ್ತಾ ಇರ್ಲಿಲ್ಲ, ಜನ ಸೇರ್ತಾ ಇರ್ಲಿಲ್ಲ. ನವೆಂಬರ್ ಅಲ್ಲಿ ಮಾಡ್ತಾ ಇದ್ದಿದ್ದು. ಎಲ್ಲರದು ಬೇಡಿಕೆ ಸರ್, ಮಾನ್ಯ ಮುಖ್ಯಮಂತ್ರಿಗೂ ಹೇಳ್ದೆ ನಾನು, ಇಲ್ಲ ಸರ್ ಎಲ್ಲರದು ಬೇಡಿಕೆ ಇದೆ, ಏನಕ್ಕೆ ಫೆಬ್ರವರಿಲಿ ಹಂಪಿ ಉತ್ಸವ ಆದ್ರೆ ಮಾರ್ಚ್ ಅಲ್ಲಿ SLC ಮತ್ತೆ PUC exam ಇರ್ತದೆ, ಆ ಟೈಮಲ್ಲಿ ನಮ್ಗೆ ತೊಂದರೆ ಆಗ್ತದೆ, ಕಷ್ಟ ಆಗ್ತದೆ, ನೀವು ನವೆಂಬರ್ ಅಲ್ಲೇ ಮುಂಚೆ ಹೆಂಗೆ MP Prakash ಸಾಹೇಬರು ಮಾಡ್ತಾ ಇದ್ರು ಆ ತರ ನವೆಂಬರ್ ಅಲ್ಲೇ ಮಾಡಿ ಅಂತ ಜನಗಳು ಬೇಡಿಕೆ ಇದೆ ಅಂತ ಮಾನ್ಯ ಮುಖ್ಯಮಂತ್ರಿಗೆ ಇಲ್ಲಿ ಬರುವಾಗ ಹೋಟ್ಲಲ್ಲಿ ಕೂತ್ಕೊಂಡು ಕೇಳ್ಕೊಂಡೆ. ಮಾನ್ಯ ಮುಖ್ಯಮಂತ್ರಿಗಳು ಆದೇಶನ ಕೊಟ್ಟಿದ್ದಾರೆ. ಆಯ್ತು, ಈಗಲೇ ಘೋಷಣೆ ಮಾಡೋದು ನವೆಂಬರ್ ಅಲ್ಲೇನೆ, ಬರೋ ವರ್ಷದಲ್ಲಿ, ಈ ವರ್ಷದಲ್ಲೇ ನವೆಂಬರ್ ಅಲ್ಲೇನೆ ಹಂಪಿ ಉತ್ಸವ ಮಾಡುವ ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅವ್ರಿಗೆ ಹೃದಯದಿಂದ ಧನ್ಯವಾದಗಳು ಸಲ್ಸಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನನ್ನ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೊಳ್ಳೋದು, ನಮ್ಮ ಜಿಲ್ಲೆ ಸರ್ ಹೊಸ ಜಿಲ್ಲೆ ಆಗಿದ್ದರಿಂದ ಬಹಳಷ್ಟು ಕಾಮಗಾರಿ ಕೆಲಸ ಆಗ್ಬೇಕಾಗಿದೆ ಸರ್. ನಿಮ್ಮಲ್ಲಿ 369 ಕೋಟಿದು ಮನವಿಯನ್ನ ನಾನು ಕೊಟ್ಟಿದ್ದೀನಿ. ಅದ್ರಲ್ಲಿ DC office ಇಲ್ಲ ಸರ್, ಜಿಲ್ಲೆ ಬೇರೆ ಆಗಿದ್ದ ಕಾರಣಕ್ಕೆ ಟೆಂಪರರಿ DC office ಆಗಿ ನಾವು ಆಪರೇಟ್ ಮಾಡ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ ನಾವು. ಅದಕ್ಕೆ DC office ಮಾಡಕ್ಕೆ ಒಂದು 100 ಕೋಟಿ ವೆಚ್ಚದಲ್ಲಿ DC office ಆಗ್ತದೆ ಸರ್. ಆ ಡಿಸ್ಟ್ರಿಕ್ಟ್ ಕೋರ್ಟ್ ಕಾಂಪ್ಲೆಕ್ಸ್ಗೆ 10 ಎಕರೆ ಜಾಗನ ತಾವು ಅಲಾಟ್ ಮಾಡಿದ್ದಾರೆ ಸರ್. ಆ ಕಟ್ಟಡ ಕಟ್ಟಬೇಕಾದ್ರೆ ಕನಿಷ್ಠ ಅದಕ್ಕೆ 150 ಕೋಟಿ ಬೇಕಾಗ್ತದೆ ಸರ್. ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಇಕ್ವಿಪ್ಮೆಂಟ್ಸ್ ಮತ್ತೆ ಕ್ವಾರ್ಟರ್ಸ್ ಕಟ್ಟಕ್ಕೆ ಅದಕ್ಕೊಂದು 100 ಕೋಟಿ ಆಗ್ತದೆ ಸರ್. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸ್ ಕಾಂಪ್ಲೆಕ್ಸ್ಗೆ ಇವಾಗ 25 ಕೋಟಿ, construction of forest department office staff ಅಂತ 15 ಕೋಟಿ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗೆ ನಾನು ಕೈ ಜೋಡಿಸಿ ಮನವಿ ಮಾಡ್ಕೊಳ್ತೀನಿ, ಈ ಬಜೆಟ್ ಅಂತ ಅವ್ರು ದಯಮಾಡಿ ಇದು 390 ಕೋಟಿಯನ್ನ ಘೋಷಣೆ ಮಾಡ್ಬೇಕಂತ. ನಮ್ಮ ಹೊಸ ಜಿಲ್ಲೆ ಸರ್, ಹೊಸ ಜಿಲ್ಲೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ಜಿಲ್ಲೆ ಸೇವೆ ಮಾಡೋಕ್ಕೆ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರ ಅಂತ ಜನಗಳು ನನ್ನ ಋಣ ತೀರಿಸಬೇಕಾಗ್ತದೆ, ತಮಗೂ ಒಳ್ಳೆ ಹೆಸರು ನಾನು ತರಬೇಕಾಗ್ತದೆ. ದಯಮಾಡಿ ಈ ಬಾರಿ ಯಾವ ಕಾರಣ ನಮ್ಗೆ ಅರ್ಥ ಆಗ್ತದೆ ಸರ್, ಈ 5 ಗ್ಯಾರಂಟಿಗಳದ್ದು ಕನಿಷ್ಠ 55ರಿಂದ 60 ಸಾವಿರ ಕೋಟಿ ಆಗ್ತದೆ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ ಸರ್. ಬೇರೆ ಯಾವ ಮುಖ್ಯಮಂತ್ರಿಯಿಂದನೂ ಸಾಧ್ಯ ಇಲ್ಲ. ಏನಂದ್ರೆ 5 ಗ್ಯಾರಂಟಿದಲ್ಲೂ ಈ ವಸತಿ ಮನೆಗಳಿಗೆ ನಾನು ಡೀಟೇಲ್ ಆಗಿ ಹೇಳಕ್ ಹೋಗಲ್ಲ ಸರ್, ಸಮಯ ತಗೊಂತಾರೆ. ಹಾಗಾಗಿ ಈ ವಸತಿ ಮನೆಗಳನ್ನು ನನ್ನ ನಿಮ್ ಕಾಲದಲ್ಲಿ 2.5 ವರ್ಷದಲ್ಲಿ ಸರ್ ನಾವು 80,000 ಮನೆಗಳು 4 ಲಕ್ಷ ಕೋಟಿ ಸರ್ಕಾರ ವತಿಯಿಂದ ನಮ್ಮ ಮನೆಗಳು ಕಟ್ಟಿರ್ತ ಬಡವ್ರ ಬಗ್ಗೆ ಕಾಲೇಜಿನ ಹಮ್ಮಿಕೊಂಡಿದ್ದೀರಾ. ನಾನು ಕೈ ಜೋಡಿಸಿ ನಿಮ್ಮನ್ನ ಮನವಿ ಮಾಡ್ತೀನಿ ಸರ್, ದಯಮಾಡಿ ನಮ್ಮನ್ನ ಇದು ಬಜೆಟ್ ಅಲ್ಲಿ ನೀವು ಸೇರಿಸ್ಬೇಕಂತ ಮನವಿಯನ್ನ ಮಾಡಿ ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ನಮಗೋಸ್ಕರ ಮನೆ ಮುಖ್ಯಮಂತ್ರಿ ಸೂಚನೆ ಮೇಲೆ ಇವತ್ತು ನಾವ್ ಹೇಳಿದ್ದಕ್ಕೆ ತಾವು ಬಂದಿದ್ದೀರಾ, ತಮಗೂ ಧನ್ಯವಾದಗಳನ್ನು ಸಲ್ಲಿಸಿ ಎಲ್ಲ ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ, ಎಲ್ಲ ಮಂತ್ರಿಗಳಿಗೆ ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ರಿಗೆ ಎಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.